Hosadurga ಪುರಸಭೆ ಮುಖ್ಯಾಧಿಕಾರಿ ಸಾವಿಗೆ ಸ್ಫೋಟಕ ಟ್ವಿಸ್ಟ್ ಸಿಗ್ತಾ ಇದೆ. ಮೃತ Thimmaraju ವಿರುದ್ಧ ನಡೀತಾಗಾದ್ರೆ ಪುರಸಭೆ ಸದಸ್ಯರಿಂದಲೇ ಷಡ್ಯಂತ್ರ. Hosadurga ಪುರಸಭೆ ಸದಸ್ಯರ ವಿರುದ್ಧ Thimmaraju ಪತ್ನಿ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ದೇವಸ್ಥಾನಕ್ಕೆ ಕೊಡಿ ಅಂತ ಬಲವಂತವಾಗಿ ಜೇಬಿಗೆ ಹಣ ಇಟ್ಟಿದ್ದಾರೆ. ಜೇಬಿಗಿಟ್ಟ ಹಣ ವಾಪಸ್ ನೀಡುವಾಗ ಲೋಕಾಯುಕ್ತ ರೇಡ್ ಆಗಿದೆ. ಪುರಸಭೆ ಸದಸ್ಯರ ವಿರುದ್ಧ ಕಾನೂನು ಕ್ರಮಕ್ಕೆ Thimmaraju ಪತ್ನಿ ಕಾವ್ಯ ಪಟ್ಟು ಹಿಡಿದಿದ್ದಾರೆ. ಅಕ್ರಮವಾಗಿ ದಾಖಲೆ ಮಾಡಿಕೊಡದ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಷಡ್ಯಂತ್ರವನ್ನ ಹೆಣೆದಿದ್ದಾರೆ. Thimmaraju ಪತ್ನಿ ಗಂಭೀರ ಆರೋಪವನ್ನ ಮಾಡಿರೋದು. ನನ್ನ ಪತಿಗೆ ಪುರಸಭೆ ಸದಸ್ಯರು ಕಿರುಕುಳವನ್ನ ನೀಡಿದ್ದಾರೆ. Thimmaraju ಲೋಕಾಯುಕ್ತ ಬಲೆಗೆ ಬೀಳಿಸಲು ಸದಸ್ಯರು ಷಡ್ಯಂತ್ರವನ್ನ ಮಾಡಿದ್ದಾರೆ. ದೇವಸ್ಥಾನಕ್ಕೆ ಕೊಡಿ ಅಂತ ಬಲವಂತವಾಗಿ ಜೇಬಿಗೆ ಹಣ ಇಟ್ಟಿದ್ದಾರೆ. ಜೇಬಿಗಿಟ್ಟ ಹಣ ವಾಪಸ್ ನೀಡುವಾಗ ಲೋಕಾಯುಕ್ತ ರೇಡ್ ಆಗಿದೆ.
ಅವನದ್ದು ಶಂಕರಪ್ಪನ ದುರ್ಗಮ್ಮ ದೇವಸ್ಥಾನ ಜಾತ್ರೆ ಇದೆ ಸರ್, ನಿಮ್ಮ ಕೈಯಿಂದ ದುಡ್ಡು ಕೊಡ್ಬೇಕು ಸರ್, ದೇವಸ್ಥಾನಕ್ಕೆ ಬನ್ನಿ ಅಂತ ಹೊರಗೆ ಕರ್ಕೊಂಬಂದು ಜೋಮಿ ಕೈ ಇಟ್ಟು ನನ್ನ ತಮ್ಮನ್ನ ಇದಕ್ಕೆ ಒಂದು ಲೋಕಾಯುಕ್ತ ಪೊಲೀಸ್ ಇಟ್ಕೊಂಡಂಗೆ ಮಾಡಿದ್ದಾನೆ. ಮತ್ತು ಅವನ ಜೊತೆ ಸಪೋರ್ಟಾಗಿ ಶಂಕರಪ್ಪ, ದಾಳಿಂಬ್ರೆ ಗಿರೀಶು, ಪ್ರದೀಪು ಮತ್ತು ಮಾಜಿ ಅಧ್ಯಕ್ಷ ಶ್ರೀನಿವಾಸು ಮತ್ತು ಇತರರು ಭಾಳ ಜನ ಇದ್ದಾರೆ. ಅವರೆಲ್ಲ ಸೇರಿ ಇವ್ರ ಮಾನಸಿಕವಾಗಿ ಕಿರುಕುಳ ಕೊಟ್ಟು ತಂದು ಹಾಕಿದ ಆದ ಕಾರಣದಿಂದ ಇದಾದ ಅವನು ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳೋವರೆಗೂ ನಾವು ಯಾವುದೇ ಕಾರಣಕ್ಕೂ FIR ಆಗೋವರೆಗೂ ಮತ್ತು ಅವ್ರ ಬಂಧನ ಆಗೋವರೆಗೂ ಸಮೇತವಾಗಿ ನಾವು ಯಾವುದೇ ರೀತಿಯಾದ ಬಾಡಿಯನ್ನು ತಗೊಂಡು ಅವ್ರನ್ನ ಬಂಧನ ಆಗದಾಗ ನಾವು ಇಲ್ಲೇ ಕುಡಿದು ವಿಷ ಕುಡಿದು ಸಾಯೋಕೆ ಬದ್ಧವಾಗಿದ್ದೀವಿ ನಾವೆಲ್ಲ ಅಂತ ಹೇಳ್ತೀವಿ. ಅವನದ್ದು ಶಂಕರಪ್ಪನ ದುರ್ಗಮ್ಮ ದೇವಸ್ಥಾನ ಜಾತ್ರೆ ಇದೆ ಸರ್, ನಿಮ್ಮ ಕೈಯಿಂದ ದುಡ್ಡು ಕೊಡ್ಬೇಕು ಸರ್, ದೇವಸ್ಥಾನಕ್ಕೆ ಬನ್ನಿ ಅಂತ ಹೊರಗೆ ಕರ್ಕೊಂಬಂದು ಜೋಮಿ ಕೈ ಇಟ್ಟು ನನ್ನ ತಮ್ಮನ್ನ ಇದಕ್ಕೆ ಒಂದು ಲೋಕಾಯುಕ್ತ ಪೊಲೀಸ್ ಇಟ್ಕೊಂಡಂಗೆ ಮಾಡಿದ್ದಾನೆ. ಮತ್ತು ಅವನ ಜೊತೆ ಸಪೋರ್ಟಾಗಿ ಶಂಕರಪ್ಪ, ದಾಳಿಂಬ್ರೆ ಗಿರೀಶು, ಪ್ರದೀಪು ಮತ್ತು ಮಾಜಿ ಅಧ್ಯಕ್ಷ ಶ್ರೀನಿವಾಸು ಮತ್ತು ಇತರರು ಭಾಳ ಜನ ಇದ್ದಾರೆ. ಅವರೆಲ್ಲ ಸೇರಿ.